ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು.
ಕರ್ನಾಟಕದಲ್ಲಿ ಏನಾದ್ರೂ ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಆಗ್ತಾರೆ. ರಾಜ್ಯ ರಾಜಕೀಯದಲ್ಲಿ ಈಗೊಂದು ಸ್ಫೋಟಕ ಬೆಳವಣಿಗೆ ಆಗ್ತದೆ. ಈ ಬೆಳವಣಿಗೆಯನ್ನ ಮಾಡಿರುವಂತದ್ದು ಅಥವಾ ಈ ರೀತಿಯಾಗಿ ಬಾಂಬ್ ಅನ್ನ ಸಿಡಿಸಿರುವಂತದ್ದು ಬೇರೆ ಯಾರು ಅಲ್ಲ, MLC doctor Yathindra Siddaramaiah ಅವರು. ಅವರೇ ಇವತ್ತು ಏನು ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ನಮ್ಮ ತಂದೆ ರಾಜಕೀಯ ಕೊನೆಗಾಲದಲ್ಲಿ ಇದ್ದಾರೆ, ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿ ನಮ್ಮ ತಂದೆ ಇದ್ದಾರೆ, ಪ್ರಗತಿಪರ ಸಿದ್ಧಾಂತ ಇಟ್ಕೊಂಡಿರುವಂತ ನಾಯಕರು ಬೇಕು. ಏನಾದ್ರೂ ಕೂಡ ಈಗ ಏನಾದ್ರೂ ಸಿಎಂ ಬದಲಾವಣೆ ಆಗತ್ತಾ ಅಥವಾ ಮುಂದಿನ ಸಿಎಂ ಅದು ಹೇಳಿಲ್ಲ, ಈಗ ನವೆಂಬರ್ ಕ್ರಾಂತಿ ಆಗುತ್ತಾ ಏನು ಅಂತ. ಏನಾದ್ರೂ ಮುಂದಿನ ಸಿಎಂ ಈಗ siddaramaiah ನಂತರ ಮುಂದಿನ ಸಿಎಂ ಸ್ಥಾನವನ್ನ ಅಲಂಕರಿಸಿರುವಂತದ್ದು ಸತೀಶ್ ಜಾರಕಿಹೊಳಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಒಂದ್ ರೀತಿಯಾಗಿ ರಾಜ್ಯ ರಾಜಕಾರಣದಲ್ಲಿ ಇಷ್ಟು ದಿನ ಏನಿತ್ತು, ನವೆಂಬರ್ ಕ್ರಾಂತಿ ಆಗುತ್ತೆ, ಸಿಎಂ ಬದಲಾವಣೆ ಆಗುತ್ತೆ ಅಂತ. ಈಗ ಆಲ್ರೆಡಿ DCM DK Shivakumar ಮತ್ತು ಸಿಎಂ siddaramaiah ಇಬ್ರಿಗೂ ಕೂಡ ಹಗ್ಗ ಜಗ್ಗಾಟದ ಒಂದು ಆಟ ಇತ್ತು ಸಿಎಂ ಸ್ಥಾನಕ್ಕಾಗಿ. ಬಟ್ ಆದ್ರೆ ಇಲ್ಲಿ ಮೂರನೇ ನಾಯಕನ ಎಂಟ್ರಿ ಕೂಡ ಆಗಿರುವಂತದ್ದು ಅದು ಸತೀಶ್ ಜಾರಕಿಹೊಳಿ. ಈ ಒಂದು ಮಾತನ್ನ ಹೇಳಿರುವಂತದ್ದು MLC Yathindra Siddaramaiah ಈ ರೀತಿಯಾಗಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೇನಾದ್ರೂ ಮಾರ್ಗದರ್ಶನ ಮಾಡಿ ನೇತೃತ್ವನ ವಹಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಸತೀಶ್ ಜಾರಕಿಹೊಳಿನೇ ಸೂಕ್ತ ವ್ಯಕ್ತಿ, ಅವರು ಜವಾಬ್ದಾರಿಯನ್ನ ವಹಿಸ್ಕೊಳ್ತಾರೆ, ಮುಂದಿನ ಸಿಎಂ ಅವರಾಗ್ತಾರೆ ಅನ್ನೋ ಒಂದು ಮಾತನ್ನ ಕೂಡ ಇಲ್ಲಿ ಹೇಳಿರುವಂತದ್ದು. ಇನ್ನು ಕಾಂಗ್ರೆಸ್ ಸಿದ್ಧಾಂತ ಇಟ್ಟುಕೊಂಡಿರುವವರಿಗೆ ಮಾದರಿಯಾಗಿದ್ದಾರೆ. ಯಾರು ಮಾದರಿಯಾಗಿರೋದು? ಸತೀಶ್ ಜಾರಕಿಹೊಳಿ ಅವರು. ನಮ್ಮನ್ನ ಮುನ್ನಡೆಸುತ್ತಾರೆ ಎನ್ನುವ ನಂಬಿಕೆ ನನಗಿದೆ, ಬದ್ಧತೆ ಇರುವ ನಾಯಕ ಸಿಗೋದು ಕಷ್ಟ, ಆ ಕೆಲಸವನ್ನು ಸತೀಶ್ ಜಾರಕಿಹೊಳಿ ಮಾಡಲಿದ್ದಾರೆ. ಈ ರೀತಿಯಾಗಿ siddaramaiah ಬಳಿಕ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ತಾರೆ ಅನ್ನೋ ಒಂದು ಮಾತನ್ನ ಯತೀಂದ್ರ ಸಿದ್ದರಾಮಯ್ಯ ಹೇಳಿರುವಂತದ್ದು. ಒಂದ್ ರೀತಿಯಾಗಿ ಅಹಿಂದ ನಾಯಕರು ಇಲ್ಲಿ ಯತೀಂದ್ರ ಅವರನ್ನ ಇಟ್ಕೊಂಡು ದಾಳವನ್ನ ಏನಾದ್ರೂ ಹುರುಡಿಸ್ತಾ ಇದ್ದಾರಾ? ಈಗ ಏನು ಇತ್ತ ನೋಡಿದ್ರೆ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ DCM DK Shivakumar ಅವರು. ಸಿಎಂ ಸ್ಥಾನಕ್ಕೋ ಮತ್ತೊಂದಕ್ಕೋ ಬಹಳಷ್ಟು ದೇವರಲ್ಲಿ ಬೇಡಿಕೆಯನ್ನ ಕೂಡ ಇಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈಗ Siddaramaiah versus DCM DK Shivakumar ಇದ್ದಂಥದ್ದು ಸತೀಶ್ ಜಾರಕಿಹೊಳಿಗೆ ಬಂದಿದೆ. ಅದರಲ್ಲೂ ಕೂಡ siddaramaiah ಅವರ ಪುತ್ರ MLC doctor Siddaramaiah ಅವರೇ ಈ ಮಾತನ್ನ ಖುದ್ದಾಗಿ ಹೇಳಿರೋದ್ರಿಂದ ಎಲ್ಲ ಒಂದು ಕಡೆ ನವೆಂಬರ್ ಕ್ರಾಂತಿಯ ಚರ್ಚೆ ಏನಿತ್ತು ಅದು ನಿಜ ಆಗಬಹುದು, ಅಥವಾ ಈ ನವೆಂಬರ್ ಕ್ರಾಂತಿಯ ಚರ್ಚೆಯ ಮಧ್ಯೆ ಈ ರೀತಿಯಾಗಿ ಮಹತ್ವದ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. ರಾಜ್ಯ ರಾಜಕಾರಣದಲ್ಲಿ ಈಗ ಬಹಳಷ್ಟು ಚರ್ಚೆ ಕೂಡ ಆಗ್ತಿರುವಂಥದ್ದು. ಈ ಮಾತಿನ ಹಿಂದಿನ ಅರ್ಥ ಏನು? ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಆಗ್ತಾರಾ? ಅದಕ್ಕೆ ಮಿಕ್ಕಿದಂತ ಶಾಸಕರು ಸಚಿವರು ಒಪ್ಕೊಳ್ತಾರಾ? ಅಥವಾ ಏನಾದ್ರೂ ಇಂಡೈರೆಕ್ಟ್ ಆಗಿ DCM DK Shivakumar ಅವರಿಗೆ ನೀವು ಸಿಎಂ ಏನು ಈಗ ಆಕಾಂಕ್ಷಿಯಾಗಿ ಇಟ್ಕೊಂಡಿದ್ರಿ ಅದು ನೆರವೇರೋದಿಲ್ಲ, ಸತೀಶ್ ಜಾರಕಿಹೊಳಿ ನೆಕ್ಸ್ಟ್ ಮುಂದಿನ ಸಿಎಂ ಆಗ್ತಾರೆ. ಇನ್ನೊಂದು ಮಾತನ್ನ ಹೇಳ್ತಿದ್ದಾರೆ, siddaramaiah ಅವರ ರಾಜಕೀಯ ಕಾಲಘಟ್ಟ ಮುಗಿಯೋದಕ್ಕೆ ಬರ್ತಾ ಇದೆ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಸದ್ಯ ಈ ಮಾತು ಈಗ ಬಹಳಷ್ಟು ಚರ್ಚೆಯನ್ನ ಪಡ್ಕೊಂಡಿದೆ. ಇದಾದ ನಂತರ ಈಗ ಮಿಕ್ಕಿದಂತ ಸಚಿವರು ಅಥವಾ ನಾಯಕರು ಖುದ್ದು ಸತೀಶ್ ಜಾರಕಿಹೊಳಿ ಈ ಬಗ್ಗೆ ಏನಂತ ಪ್ರತಿಕ್ರಿಯೆಯನ್ನ ಕೊಡ್ತಾರೆ, siddaramaiah ಅವರು ಏನಂತ ಪ್ರತಿಕ್ರಿಯೆ ಕೊಡ್ತಾರೆ, ಇದನ್ನ DCM DK Shivakumar ಅವರು ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ, ಇದನ್ನೆಲ್ಲವನ್ನ ಕಾದು ನೋಡ್ಬೇಕಿದೆ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.